ಇಂಜಿನಿಯರಿಂಗ್ ವಿದ್ಯಾರ್ಥಿನಿಗೆ ಡ್ರಗ್ಸ್ ನೀಡಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿರುವ ಒಡಿಸಾದ ಎನ್ಎಸ್ಯುಐ ಅಧ್ಯಕ್ಷನ ಮೇಲೆ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಸೋಮವಾರ ಎಬಿವಿಪಿ ಕಾರ್ಯಕರ್ತರು ಚನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಬಾಲಿಕೆಯ ಅತ್ಯಾಚಾರಕ್ಕೆ ನ್ಯಾಯ ಸಿಗಲೇಬೇಕು. बोलो भारत माता की, बोलो भारत माता की.
ಓಡಿಸಾದ ಎನ್ಎಸ್ಯುಐ ಅಧ್ಯಕ್ಷ 19 ವರ್ಷದ ಯುವತಿಯ ಮೇಲೆ ಅತ್ಯಾಚಾರ March 2025ರಲ್ಲಿ ಅತ್ಯಾಚಾರ ನಡೆಸಿದ್ದಾನೆ. ಆದರೂ ಸಹ ಏನೂ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಇವತ್ತಿಲ್ಲಿ ಪ್ರತಿಭಟನೆ ಮಾಡಕ್ ಕಾರಣ ಏನಂದ್ರ, ನಮ್ಮ NSUI ಏನು ಅಧ್ಯಕ್ಷ ಅದನಲ್ಲ ಒಡಿಸಾದ, ಅವ ಒಂದ 19 ವರ್ಷದ ಹುಡುಗಿ ಮೇಲೆ ಅತ್ಯಾಚಾರವನ್ನು ಎಸಗಿದಾನ. ಅದು March 2025ರೊಳಗೆ ಘಟನೆ ನಡೆದೈತಿ. ಅದು ಬೆಳಕಿಗೆ ಬಂದಿದ್ದು ಈಗ ಆಗೈತಿ. ಅವನ ಮೇಲೆ ಈಗ ಸರಿಯಾದ ಆ್ಯಕ್ಷನ್ ತಗೊಳತ್ತಿಲ್ಲ. ಇವತ್ತು ಮಾರ್ನಿಂಗ್ ಅವನ ಅಂತೇಳಿ ಫಿಕ್ಸ್ ಆಗೈತಿ. ಅವನೇನು ನಾರಾಯಣ್ ಅಂತ ಅದಾನಲ್ಲ, ಅವ NSUI ಅಧ್ಯಕ್ಷ ಅದಾನ ಒಡಿಸಾದ. ಅವ ಏನು ಮಾಡಿದಾನು, ಒಂದು ಮಹಿಳೆಯನ್ನ, 19 ವರ್ಷದ ಇಂಜಿನಿಯರ್ ಮಹಿಳೆಯನ್ನ ಊಟಕ್ಕೆ ಆಹ್ವಾನ ಮಾಡಿ ಡ್ರಗ್ಸ್ ನೀಡಿ, ಟ್ಯಾಬ್ಲೆಟನ್ನು ನೀಡಿ ಆಕಿ ಮೇಲೆ ಅತ್ಯಾಚಾರ ಎಸಗಿದಾನ. ಸೊ ಆ ಕಾರಣದಿಂದ ಅವಂಗ ಸರ್ಕಾರದಿಂದ, ಕಾಂಗ್ರೆಸ್ ಮುಖಂಡರಿಂದ ಏನ್ ಅಂತ ಪ್ರತಿಭಟನೆ ಏನಂತ ಅವ್ರು ಕರೆ ಕೊಡ್ತಾರ ಅನ್ನೋದು ನೋಡೋದೈತಿ. ಅದಲ್ದ ಅವಂಗ BNS section 65 sub clause 2 ಪ್ರಕಾರ ಜೀವಾವಧಿ ಶಿಕ್ಷೆ, 20 ವರ್ಷ ಕಠಿಣ ಶಿಕ್ಷೆ ಆಗ್ಬೇಕಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಖಂಡಿಸ್ತೈತಿ, ಆಗ್ರಹಿಸ್ತೈತಿ. ಇದೇ ರೀತಿ ಮುಂದೆ ಹಾಕೊಂತ ಹೊಂಟ್ರೆ ಹೆಂಗ? ಮತ್ತು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಮೊನ್ನೆ ಎಲೆಕ್ಷನ್ ಬೇಕಂತೇಳಿ ಸರ್ಕಾರಿ ಕಾಲೇಜ್ ಒಳಗೆ ಎಲೆಕ್ಷನ್ ಬೇಕಂತ ಅನ್ನತ್ತೀರ. ಇಂಥ ಹುಡುಗರ್ನ ಇವ್ರು ಬೆಳ್ಸಾತಾರ ಅಂದ್ರೆ ಹೆಂಗ? ಸಮಾಜದಾಗ ಒಂದು ಒಳ್ಳೆ ಹುಡುಗರ್ನ ಬೆಳ್ಸೋದು ಹೋಗಿ ಈ ರೇಪ್ ಮಾಡುವಂತ ಹುಡುಗರ್ನ ಬೆಳ್ಸಾತಾರೋ, ಅತ್ಯಾಚಾರ ಮಾಡುವಂತ ಹುಡುಗರ್ನ ಬೆಳ್ಸಾತಾರೋ ಹೆಂಗ? ರೌಡಿಸಮ್ ಇರುವಂತ ಹುಡುಗರ್ನ ಬೆಳ್ಸಾತಾರು. ಇವ್ರು ಸರಿಯಾದ ರೀತಿಯಾಗಿ ಆಕ್ಷನ್ ತಗೊಳತ್ತಿಲ್ಲ. ಇದೇ ರೀತಿ ಮುಂದೆ ಹಾಕೊಂತ ಹೊಂಟ್ರೆ ಇದಕ್ಕೆ ಉಗ್ರವಾದ ಹೋರಾಟ ಮಾಡ್ತೈತೆ ಅಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಆಗ್ರಹಿಸ್ತೈತಿ.
ಇಂಜಿನಿಯರಿಂಗ್ ಓದುತ್ತಿದ್ದ ಯುವತಿಗೆ ಡ್ರಗ್ಸ್ ನೀಡಿ ಅತ್ಯಾಚಾರ ನಡೆಸಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತದೆ ಎಂದು ಕಾದು ನೋಡಬೇಕು. ಸಮಾಜದಲ್ಲಿ ಒಳ್ಳೆಯವರನ್ನ ಬೆಳೆಸೋದು ಬಿಟ್ಟು ಕಾಂಗ್ರೆಸ್ ನಾಯಕರು ರೇಪಿಸ್ಟ್ಗಳನ್ನ ಬೆಳೆಸುತ್ತಿದ್ದಾರೆ. ಇದೇ ರೀತಿ ಇವರು ಮುಂದುವರೆದರೆ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಬಿವಿಪಿ ಕಾರ್ಯಕರ್ತರು ಎಚ್ಚರಿಕೆ ನೀಡಿದ್ರು. ವಿನೋದ್ ಕೋಲ್ಕಾರ್, KMM Kannada news, Belagavi.